ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ತುಮಕೂರು ನಗರದಲ್ಲಿ ಕಳೆದ ಐದಾರು ವರ್ಷಗಳ ಹಿಂದೆ ಕೋಟ್ಯಾಂತರ ರೂಪಾಯಿಗಳನ್ನು ವ್ಯಯಿಸಿ ಗ್ಲಾಸ್ ಹೌಸನ್ನು ನಿರ್ಮಾಣ ಮಾಡಲಾಗಿತ್ತು. ಇದು ಜಿಲ್ಲಾಧಿಕಾರಿಗಳ ಕಚೇರಿಯ ಪಕ್ಕದಲ್ಲಿಯೇ ಇದೆ. ಈ ಗ್ಲಾಸ್ ಹೌಸ್ ನಿರ್ಮಾಣವಾದಾಗಿನಿಂದಲೂ ಸಹ ಇದುವರೆಗೂ ಏನೋ ಇಲ್ಲಿ ಜಾಡು ಮಯವಾಗಿದೆ, ಜಾಡು ತುಂಬಿದೆ, ನೋಡಲು ಅಸಹ್ಯವಾಗುತ್ತಿದೆ. ಇಲ್ಲಿ ಸ್ವಚ್ಛತೆ ಕಾಣದಲ್ಲಿ ಧೂಳಿಡಿದು ನಿಂತಿದೆ. ಇಂತಹ ಸ್ವಚ್ಛತೆ ಕಾಣದಂತಹ ಗ್ಲಾಸ್ ಹೌಸಿನಲ್ಲಿಯೇ ಹಲವು ಹತ್ತು ಕಾರ್ಯಕ್ರಮಗಳು ನಡೆಯುತ್ತಿರುವುದು ವಿಷಾದನೀಯ. ಮೊನ್ನೆ ತಾನೇ ನಡೆದಂತಹ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವೂ ಸಹ ಇಲ್ಲಿ ಜರುಗಿದ್ದು, ಈ ಈ ಇಂತಹ ಸಂದರ್ಭದಲ್ಲಿಯೂ ಸಹ ಜಿಲ್ಲಾಡಳಿತವಾಗಲಿ ಮಹಾನಗರ ಪಾಲಿಕೆಯವರಾಗಲಿ ಇದನ್ನು ಸ್ವಚ್ಛತೆ ಮಾಡದೇ ಇರುವುದು ವಿಪರ್ಯಾಸ. ನೋಡುತ್ತಿದ್ದಂತಹ ಸಾಹಿತ್ಯಾಸಕ್ತರು ಜಾಡು ಕಟ್ಟಿ ಮತ್ತು ಧೂಳು ಹಿಡಿದಂತಹ ಗ್ಲಾಸ್ ಹೌಸನ್ನು ನೋಡಿ ವ್ಯಂಗ್ಯವಾಡುತ್ತಲೇ ಇಡೀ ಶಾಪ ಹಾಕಿದರು. ಇನ್ನಾದರೂ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ವಚ್ಛತೆಯನ್ನು ಮಾಡುವ ಮೂಲಕ ನಿರ್ವಹಣೆಯನ್ನು ಸಮರ್ಪಕವಾಗಿ ಮಾಡಿ ಈ ಅಂದವಾದ ಗ್ಲಾಸ್ ಹೌಸನ್ನು ಉಳಿಸಬೇಕಾಗಿದೆ. ಇದು ಸಾರ್ವಜನಿಕರ ಹಣದಿಂದ ನಿರ್ಮಾಣ ಮಾಡಿದಂತಹ ಗ್ಲಾಸ್ ಹೌಸ್ ಆಗಿದ್ದು, ಇಂತಹ ಗ್ಲಾಸ್ ಹೌಸ್ ಕೋಟ್ಯಾಂತರ ರೂಪಾಯಿಗಳಿಂದ ನಿರ್ಮಾಣ ಮಾಡಿದ್ದು ಇಂದು ಸುಮ್ಮನೆ ವ್ಯರ್ಥವಾಗಿ ಹಾಳಾಗುವ ಮೊದಲು ಸ್ವಚ್ಛತೆ ಮಾಡಿ ಎಂದು ಒತ್ತಾಯಿಸಿದ್ದಾರೆ.
ಎಂದಾಗ ಗೌಡರು ಎದ್ದು ಸಮಾಧಾನ ಸಮಾಧಾನ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪಟೇಲ್ರಿ ಅಂತಂದು, ನೋಡಿ ನೀವು ಕೇಳಿದ್ರಿ ಅಂತ ಹೇಳ್ತೀವಿ, ನಾಟಕದಾಗೆ ನಿಮಗೂ ದ್ವಾರಪಾಲಕ, ಸೇವಕ, ಸೈನಿಕ, ರಾಕ್ಷಸ ಅಂತ ಪಡಾವರಿ ಮಾಡ್ಕೊಳ್ಳೋದಾವೆ, ಸುಮ್ಮನೆ ಮಾಡ್ಕೊಂಡಿರಿ. ಏನಪ್ಪ ಸರಿನಾ? ಸಭೆಯಲ್ಲಿಗೆ ಮುಗೀತು, ನಡ್ರಿ ಪಟೇಲ್ರಿ ಹೋಗೋಣ ಅಂದೇಟ್ಗೆ ಅದುವರೆಗೂ ಅವನು ಕುಡಿಯ ನಮ್ಮ ಹಟ್ಟಿಯಲ್ಲಿದ್ದು ನಾವು ನಮ್ಮ ಹಟ್ಟಿಯಲ್ಲಿ ನಾಟಕ ಆಡ್ತೀವಿ ಅಂತ ಬೇಗ ಎದ್ದು ಮನೆಗೆ.
ಹಟ್ಟಿಯಲ್ಲಿ ನಡೆಯುವಂಥ ನಾಟಕದ ಸ್ವಾರಸ್ಯವನ್ನು ಅವರ ಮೂಲಕ ತುಂಬ ಅಮೋಘವಾಗಿ ಚಿತ್ರಿಸಿದಂಥ ಡಾಕ್ಟರ್ ಶಿವಲಿಂಗಮೂರ್ತಿಯವರಿಗೆ ಧನ್ಯವಾದಗಳು. ಈಗ ಕವನ ವಾಚನ ಮಾಡಲಿದ್ದಾರೆ ಡಾಕ್ಟರ್ ಮಂಜುನಾಥ ಕುಲಕರ್ಣಿ. ರಂಗಮಾಲೆ ಏನಾಯಿತು?
ಶಬ್ದ ಜನಕದ ಗಮನ, ಕಲಿಕೆಯಲ್ಲಿರುವ ಪರಂಪರೆಗಳು, ನೀರನ್ನು ಕೇಳದ ದಾಹ, ಮುದ್ದಿಸದ ಕೊಡಲು, ಹೊರಗಾಕುವ ಕಿರಿಸು, ಕೆಳಗಿಳಿದ ವಸ್ತ್ರ, ಭಕ್ತಿಯ ಹೊರಗಿನ ಹೊಂಗ, ಅಂಗಳ ಪುರುಷನ ಭಂಗ, ನೆರಳುಕಾಗದ ಬದಿ, ಲುಂಗಿ ಕಟ್ಟಿದ ತಲೆಯೆತ್ತದ ನೆಲೆ ಒಪ್ಪಿಸದ.